ಪ್ರವೀಣ್ ಶೆಟ್ಟಿ ಬಣದಿಂದ ಇಂದು ನಗರಸಭೆ ಅಧಿಕಾರಿಗಳಿಗೆ ಇವತ್ತು ಒಂದು ಮನವಿ ಕೊಡುವುದ ಮುಖಾಂತರ ನಮ್ಮ ಸಂಘಟನೆ ಸಾಗರದಿಂದ ಇವತ್ತು ಒಂದು ಕರೆಯನ್ನು ಕೊಟ್ಟಿದ್ದೀವಿ. ಯಾಕೆ ಅಂದರೆ ಸಾಗರದ ಹೈವೇ ರಸ್ತೆಯಲ್ಲಿ ಅಕ್ರಮ ಸಡ್ಡನ್ನು ಕಟ್ಟಿ ಸುಮಾರು 3 ವರ್ಷದಿಂದ ಸಡ್ಡನ್ನು ಕಟ್ಟಿದ್ದರು. ನಮ್ಮ ಕರವೇ ಗಮನಕ್ಕೆ ಬಂದಾಗ ನಾವು ಅದನ್ನು ತೆರವು ಮಾಡಿ ಅಂತೇಳಿ ವಾಟ್ಸಪ್ಪಲ್ಲಿ ನಾವು ಗ್ರೂಪಲ್ಲಿ ಹಾಕಿದ್ದೀವಿ. ನಗರಸಭೆ ಅಧಿಕಾರಿಗಳಿಗೆ ಮತ್ತು ಯಾವ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬರುತ್ತೋ ಅವರಿಗೆ ಗಮನಕ್ಕೆ ಬರಲಿ ಅಂತೇಳಿ ಎಚ್ಚರನ್ನು ಮಾಡಿದ್ದೀವಿ. ಸುಮಾರು 2 ವರ್ಷದಿಂದ ತೆರವನ್ನು ಮಾಡದೆ ನಗರಸಭೆ ಸಂಪೂರ್ಣವಾಗಿ ನಮಗೆ ಬಂದ ದೂರು ಕೇಳಬೇಕಾದರೆ ನಾಳೆ ತೆರವುಗೊಳಿಸ್ತೀವಿ, ನಾಳೆ ತೆರವುಗೊಳಿಸ್ತೀವಿ ಅಂತ ಹೇಳಿ ನಾಟಕ ಮಾಡುತ್ತಿದ್ದರು. ಯಾಕೆ ಅಂದರೆ ಅಧಿಕಾರ ಇದ್ದಂಥವಾಗ ಅವರು ಮಾಡಿದ್ದ ನಗರಸಭೆಯನ್ನು ಹೆದರಿಸಿಕೊಂಡು ಮಾಡಿದ್ರೋ ಇಲ್ಲ ಅಧಿಕಾರಿಗಳನ್ನು ದುರ್ಬಳಕೆ ಮಾಡ್ಕೊಂಡು ಮಾಡಿದ್ರೋ ಗೊತ್ತಿಲ್ಲ ನಮಗೆ. ಆದರೆ ಒಬ್ಬ ಬಡವನಿಗೆ ಏನಾದರೂ ಸಡ್ಡು ಕಟ್ಟಿದರೆ ಸಾಗರ ನಗರಸಭೆ ಕಮಿಷನರ್ ಆಗಲಿ ಅಧಿಕಾರಿಗಳಾಗಲಿ ನೇರವಾಗಿ ಜೀಪ್ ತಗೊಂಡು ಹೋಗಿ ಕಿತ್ಕೊಂಡು ಬರ್ತಾರೆ. ಇಲ್ಲೊಬ್ಬ ಪುಣ್ಯಾತ್ಮ ಬಡವ ಅಂತ ಹೇಳ್ಕೊಂಡಿದ್ದಾನೆ. ಸಾಗರ ನಗರಸಭೆ ಡ್ಯಾಮ್ ಪಕ್ಕದಲ್ಲಿ ಒಂದು ಸಡ್ಡನ್ನು ತೆರವು ಮಾಡಿದ್ದಾನೆ, ಸಡ್ಡನ್ನು ಕಟ್ಟಿದ್ದಾರೆ. ಸುಮಾರು ಅವನ ಜಾಗ ಇರುವುದು 42 ಅಡಿ ಅಗಲ, 27 ಅಡಿ ಉದ್ದ ಒಂದು ಸೈಡ್ ಬರುತ್ತೆ, ಒಂದು ಸೈಡು 66 ಅಡಿ ಉದ್ದ ಬರುತ್ತೆ. ಮೊನ್ನೆ ನಮ್ಮ ಮೇಲೆ ಸುಳ್ಳು ಅಪರಾಧವನ್ನು ಮಾಡಿದ್ದಾನೆ. ಆದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಯರಾಮ್ ಸೂರನಗದ್ದೆ ನಮ್ಮ ಮೇಲೆ ಕೆಟ್ಟದಾಗಿ ಬೈದು ವಾಟ್ಸಪ್ಪಲ್ಲೆಲ್ಲ ಬರೀತಾನೆ ನಂದು ಜಾಗ ಅಂತ. ಸಾಗರ ನಗರಸಭೆಯವರು ಕೂಡ ಅವನಿಗೆ ಹುಮ್ಮಕ್ಕನ್ನು ಕೊಟ್ಟಿದ್ದಾರೆ ಅಂತ ನಮಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಯಾಕೆ ಅಂದರೆ ಸಾಗರ ನಗರಸಭೆ ಕಿವಿಯಲ್ಲಿ ಹಂಜಿ ಹಾಕೊಂಡಿದೆಯೋ ಇಲ್ಲ ದುಡ್ಡಿಗೋ ಇಲ್ಲ ಅಧಿಕಾರಕ್ಕೋ ಹೆದರಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಅವನ ಸಡ್ಡಿರೋದನ್ನು ಬಿಟ್ಟು ಸಾಗರ ಡ್ಯಾಮು ಅಲ್ಲಿ ಒಂದು ಹಾದಿಯನ್ನು ಕೂಡ ರೋಡನ್ನು ಬರುತ್ತೆ, ಅದನ್ನು ಕೂಡ ಮುಚ್ಚಿ ಹಲಿಗೆ ಕಾಂಪೌಂಡನ್ನು ತೆಗಿಲಿಕ್ಕೆ ಭಯವಾಗಿ ಮೇಲ್ಛಾವಣಿ ಮಾತ್ರ ತೆಗೆದಿದ್ದಾರೆ. ಅವನಿಗೆ ಯಾವ ಭಯದಿಂದ ಇವರು ಮುಚ್ಚಾಕಿದಾರೋ ಗೊತ್ತಿಲ್ಲ. ಸುಮಾರು ಬಾರಿ ಬಾಯಿ ಬಡಿದ್ರೂ ಕೂಡ ಅವನ ಸಡ್ಡನ್ನು ತೆರವು ಮಾಡೋಕ್ಕೆ ಇಲ್ಲ. ಅವನಿಗೆ ಬೇರೆ ಖಾತೆ ಬೇರೆ ಆಗಿಲ್ಲ, ನಗರಸಭೆ ಲೈಸೆನ್ಸ್ ಇಲ್ಲ. ಅವನು ನಮ್ಮನ್ನ ಅಪರಾಧಿಗಳನ್ನ ಮಾಡಿ ತಾನು ಒಳ್ಳೆಯವನ್ನ ಅನ್ನೋದಕ್ಕೆ ನಗರಸಭೆಯರ ಮತ್ತು ಯಾರೋ ಅಧ್ಯಕ್ಷರ ಮೇಲೆ ಕೆಟ್ಟದಾಗಿ ಬೈದೇನೆ ಅಂತ. ನಾವೇನಾರು ಯಾವ ನಗರಸಭೆ ಅಧ್ಯಕ್ಷರಾಗಲಿ ಸದಸ್ಯರುಗಳಾಗಲಿ ಹೆಸರು ಹಾಕಿ ಕೆಟ್ಟ ಕುಳ ಬೈದರೆ ನಮ್ಮ ಮೇಲೆ ಕ್ರಿಮಿನಲ್ ಕೇಸನ್ನು ಹಾಕ್ಬೋದು ಅವರು.
ನನ್ನ ಹೆಸರನ್ನು ಹೇಳಿದ್ದಾನೆ. ನಾನೀಗ ಮನವಿ ಕೊಡೋದು ಯಾಕೆ ಅಂದರೆ, ನಮ್ಮ ಸಾಗರ ನಗರಸಭೆ ಹೈವೇ ರಸ್ತೆಯಲ್ಲಿ ಅಕ್ರಮವನ್ನು ಸಡ್ಡು ಕಟ್ಟಿದಲ್ಲದೆ ಮತ್ತೆ ಅಧಿಕಾರಿಗಳನ್ನು ಬುಕ್ ಮಾಡಿಕೊಂಡು ಎಲ್ಲವನ್ನು ಸಂಪೂರ್ಣವಾಗಿ ಮಾಡಿಕೊಂಡು ಸಾಗರ ನಗರಸಭೆಯಲ್ಲಿ ನಾನು ಸತ್ಯ ಹರಿಶ್ಚಂದ್ರ ನನಗೆ ಖಾತೆ ಮಾಡಿಕೊಟ್ಟಿಲ್ಲ ಅಂತ. ನಮ್ಮದು ಒಂದೇ ಹಠ, ಇಲ್ಲ ನೀವು ಖಾತೆ ಮಾಡ್ಲಿಕ್ಕೆ ಬರಲ್ಲ, ಅವ್ರಿಗೆ ಸಡ್ಡು ಕಟ್ಟ ಲೈಸೆನ್ಸ್ ಇಲ್ಲಡಿ ಹೆಂಗೆ ಕೊಟ್ರಿ ನೀವು? ಯಾವ್ದಾರು ಬೇಕಲ್ಲ. ಅದೇ ಒಬ್ಬ ಬಡವ ಕಟ್ಟಿದರೆ ನೀವು ಮೊದಲು ಹೋಗಿ, ಏ ನಿಂದು ಲೈಸೆನ್ಸ್ ಇದೆಯಾ, ನಿಂದೆಲ್ಲ ಸರಿ ನಂಬರ್ ಇದೆಯಾ, ಎಲ್ಲ ಒಂದೇ ಕೇಳ್ತೀರಿ. ಅವನು ಹೈವೇ ರಸ್ತೆಯಲ್ಲಿ ಕಟ್ತಿದ್ದಾನೆ. ಅಧ್ಯಕ್ಷರು BJP ಅಧಿಕಾರ ಇತ್ತು ಅವತ್ತು, ದುರ್ಬಳಕೆ ಮಾಡ್ಕೊಂಡಿರಿ ನೀವು. ಮತ್ತೆ ಕೆಲವರು ಹೇಳ್ತಾರೆ ನಾವು ದುರ್ಬಳಕೆ ಮಾಡಿಲ್ಲ, ಲೋಕಾಯುಕ್ತಕ್ಕೆ ಕೊಡ್ರಿ. ಎಲ್ಲಿ ನಿಮ್ಮ ಲೋಕಾಯುಕ್ತ ಕೊಡ್ತೀರಿ? ನಿಮ್ಮ ದಾಖಲೆ ಸರಿ ಇಲ್ಲಟಿ ಅಂಥ ಲೆವೆಟಲ್ಲಿ ಒಂದು ಪಾರ್ಕಿಂಗ್ ಸತಿ ಗತಿ ಇಲ್ಲ ಅಂತ ಡ್ಯಾಮ್ ಸಡ್ಡನ್ನು ಒತ್ತಿ ಅವನಿಗೆ ಸಡ್ಡು ಮಾಡಕ್ಕೆ ಕೊಟ್ಟಿದ್ರಿ. ನಮ್ಮದು ಒಂದೇ ಆಟ, ಇಲ್ಲ ಸಡ್ಡು ಅವನಿಗೆ ತರು ಮಾಡಿ, ಇಲ್ಲ ಅವ್ರಿಗೆ ಖಾತೆ ಮಾಡೋಕ್ಕೆ ಬರಲ್ಲ. ನಾವು ಸಡ್ಡು ತರು ಮಾಡ್ದೆ ಹೋದರೆ ನಿಮ್ಮ ಆಫೀಸ್ ಮುಂಭಾಗ ಇವತ್ತು ಮನವಿ ಕೊಡ್ತಾ ಇದ್ದೀವಿ, ಇಲ್ಲ ನಾಳೆ ಇಲ್ಲ ಜೆಂಡಾ ಊರು ಕೂರ್ತೀವಿ. ನಮಗೆ ಕಮಿಷನರ್ ಹೇಳ್ಬೇಕು, ಯಾಕೆ ಅಂದರೆ ಸಡ್ಡು ಚಲೋ ಮೇಲ್ಛಾವಣಿ ಕಿತ್ತು ಒಂದು ವರ್ಷ ಆಯ್ತು, ಯಾಕೆ ಅಲ್ಲಿಗೆ ಕಾಂಪೌಂಡ್ ಕಿತ್ತಿಲ್ಲ ನೀವು? ಏನು ಕಿತ್ತಿಲ್ಲ. ಬಡವರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು. ಅವೊಬ್ಬ ಮುಟ್ಟಾಳ ಹೇಳ್ತಾನೆ,
ಸಣ್ಣ ಮಟ್ಟಕ್ಕೆ ಮಾಡಿದ್ವಿ, ನಾಳೆ ದೊಡ್ಡ.
ಹೇಳ್ತಾನೆ ಒಬ್ಬ ಮುಟ್ಟಾಳ, ಜೈರಾಮ್ ಸೂರ್ಯನ ಗದ್ದೆ ನಂಗೆ ತೊಂದರೆ ಕೊಟ್ಟಿದ್ದಾನೆ, ನಂಗೆ ಕಿರುಕುಳ ಕೊಟ್ಟಿದ್ದಾನೆ. ಅವನ ಅಪ್ಪನೇ ಹುಟ್ಟಿದ್ರೆ ನಾನು ಇವತ್ತು ಹೆಸರು ಹೇಳ್ತೀನಿ ನಗರಸಭೆ ಮುಂಭಾಗದಲ್ಲಿ, ಅವನದು ಏನು ದಾಖಲೆ ತಗೊಂಡು ಬರೋಕ್ಕೆ ಹೇಳ್ರಿ. ನಾನು A to Z ದಾಖಲೆಯನ್ನು ತಂದಿದ್ದೀನಿ, ತರ ಕೇಳಿ. ಆ ಜಂಬ್ಗಾರ್ ಅನ್ನೋ ಆ ಸರಿಯ ನಂಬರಿಗೆ ಬರುತ್ತೆ. ಅವನು ಮೊನ್ನೆ ವಿಡಿಯೋರ ಮುಂದೆ ಭಯ ಪಡ್ತಾನೆ ಮಾತಾಡಲಿಕ್ಕೆ.
29A.
ನಾನು ಭಯ ಪಡಲ್ಲ. ನಾವು ಯಾವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಯಾರು ದೂರನ್ನು ಕೊಡ್ತಾರೆ ದಾಖಲೆ ನೋಡಿ ಬರಿತೀವಿ. ನಾವು ಸುಮ್ಮನೆ ಅವನಿಗೆ ಬಾಯಿ ಬಂದಂಗೆ ಮಾತಾಡಲ್ಲ. ಅವನಿಗೆ ಎಚ್ಚರಿಕೆ ಹೇಳ್ತಾ ಇದ್ದೀನಿ, ನನಗೆ ಇನ್ನೊಂದು ಬಾರಿ ಏನಾರು ಕೆಟ್ಟ ಕುಳ ಬೈದಾನೆ, ನಮ್ಮ ಅಧ್ಯಕ್ಷರಿಗೆ ಬೈದಾನೆ, ಅವ್ರ ಅಧ್ಯಕ್ಷರಲ್ಲ, ನಗರಸಭೆ ಸಡ್ಡು ಕಟ್ತಾರೋ ರಾಘವೇಂದ್ರ ಮಾಗಡಿ ಅಂತ, ಅವನು ಸಡ್ಡು ಕಟ್ಟಿದಲ್ಲೇ ಮತ್ತು ನಮ್ಮ ಮೇಲೆ ಅಪರಾಧ. ಅವರು ಬೆಳನ್ಮಕ್ಕಿ ವಾಸು, ಆದರೂ ಬೆಳನ್ಮಕ್ಕಿ ಅವರು ಊರಿನ ಗ್ರಾಮಸ್ಥರಿಗೆ ಕೂಡ ಹೆಸರು ಹೇಳಿದ್ದಾನೆ.
29A.
29A ಸರಿ ನಂಬರು, ಅದು ಜಮ್ಗಾರು ಇದಕ್ಕೆ ಬರುತ್ತೆ.
Survey number. ವಾರ್ಡ್ ನಂಬರ್ 16.
ಅದು ನಮ್ಮ ಮಹೇಶ್ ಅವರ ವಾರ್ಡಿ ಬರುತ್ತೆ. ಆದರೆ ಆ ಮನುಷ್ಯ ನನಗೆ ಹೇಳಿದಾನೆ, ನಾನು ಮಾತ್ರ ಯಾವುದೇ ಕಾರಣಕ್ಕೂ ಕಮಿಷನರಿಗೆ ಕೈ ಮುಗಿದು ಕೇಳ್ತೀನಿ, ನಾಳೆ ಬೆಳಗ್ಗೆ ತರುವಬೇಕು, ಇಲ್ಲ ಹೋದರೆ ನಾಡ್ದು ಬೆಳಗ್ಗೆ ನಾವು ಇಲ್ಲಿ ಕೂರರೆ, ನಾಳೆ ಕೂತ್ರಿ ನಾಡ್ದೆ ಕೂತ್ರಿ ಅನ್ನೋದು ನಾವು ಹೋಗಲ್ಲ. ಯಾಕೆ ಅಂದರೆ ಅವನಿಗೆ ಖಾತೆ ಇಲ್ಲ, ಕಟ್ಟಿದ ಲೈಸೆನ್ಸ್ ಇಲ್ಲ, ನೀವು ಕಂದೆ ಯಾವುದೂ ಇದಿಲ್ಲ, ದಾಖಲೆ ಸುಳ್ಳು ದಾಖಲೆ ಮಾಡಿದ್ದಾರೆ. ನಮ್ಮ ಹತ್ರ ಸರ್ವೆ ನಂಬರು ಕೆಚ್ಚು ಎಲ್ಲದೂ ಇದೆ, ಕೆಚ್ಚಲ್ಲಿ ಅವ್ನ ಜಾಗನೇ ಇಲ್ಲ. ನಂದು 79 ಬರುತ್ತೆ ಅಂತಾನೆ, ಅವ್ನು 79 ಜಾಗನೇ ಇಲ್ಲ. ಸಾಗರ ಡ್ಯಾಮಿಗೆ ಅವನು ಏನು ಮಾಡ್ತಾನೆ ಪೂರ್ತಿ ಹೋಗೈತಿ, ಸಾರ್ವಜನಿಕರು ಕುಡಿಬೇಕದನ್ನ.
ಅಷ್ಟು ಸಾಗರ ನಗರಸಭೆ ಕಣ್ಣು ಮುಚ್ಚಿ ಕೂತಿದೆ. ಆ ಲೇಔಟ್ ಮಾಡಲಿಕ್ಕೆ ಅವಕಾಶ ಕೊಡಲಿಕ್ಕೆ ಬರಲ್ಲ, ಎಲ್ಲವೂ ಖಾತೆ ಮಾಡಿದ್ದಾರೆ. ಅಂಥ ಪರಿಸ್ಥಿತಿ ಸಾಗರ ಬಂದಿದೆ. ಸಾಗರದ ಕಮಿಷನರ್ ನಾಗಪ್ಪ ಸರ್ ಒಂದೇ ಹೇಳ್ತೀನಿ, ನಮ್ಮ ಮನವಿಗೆ ನೀವು ದಯವಿಟ್ಟು ಅದನ್ನು ತೆರವು ಮಾಡಬೇಕು. ತೆರವು ಮಾಡದೆ ಹೋದರೆ, ತೆರವು ಅಂದರೆ ಈಗ ಮೇಲೆ ಚಾವಣಿ ಹೆಂಗೆ ಕಿತ್ಕೊ ಬರೋಲ್ಲ, ಜಾಗ ಮೊದಲು ಹೆಂಗಿತ್ತು ಹಾಗೆ ನಮಗೆ ತೆರವು ಮಾಡಿ ಕೊಡಿ. ಕೈ ಮುಗಿದು ಕೇಳ್ತೀವಿ, ಬೇರೆ ಇಲ್ಲ, ಅವನಿಗೆ ಖಾತೆ ಆಗಿಲ್ಲ. ಅದರಲ್ಲೂ ಮತ್ತೆ ನಿಮ್ಮ ಹತ್ರ ಲೈಸೆನ್ಸ್ ಯಾವುದು ಪಡೆದಿಲ್ಲ. ನಿಮ್ಮ ನಗರಸಭೆಯಲ್ಲಿ ಯಾವುದೇ ಒಂದು ಮಳಿಗೆ ಕಟ್ಟಬೇಕಾದ್ರೆ ಲೈಸೆನ್ಸ್ ಇಲ್ಲ ಅಂದರೆ ನೀವನ್ನು ತಡೆ ಮಾಡ್ತೀರಿ. ಆದರೆ ಈ ಮಳಿಗೆ ಕಟ್ಟಕ್ಕೆ ಯಾಕೆ ತಡೆ ಮಾಡಿಲ್ಲ ಸರ್? ಅದರಲ್ಲೂ ಎಲ್ಲಿ ಸರ್ ಮೇಲ್ಛಾವಣಿ ಕಟ್ಟಿದ ಮೇಲೆ ಕಿತ್ಕೊಂಡು ಬಂದ್ರಿ, ಅದನ್ನ ಬುಡ ಏನಕ್ಕೆ ಕೀಳಲ್ಲ ಯಾಕೆ?
ನಿಲ್ಲಿಸಿದೀವಲ್ಲ, ಆಯಿತು, ನೀವು ಹೇಳಿದ ಸರಿ ಇದೆ. ಅದ್ರ ಮೇಲೆ ಏನೇ ಆ್ಯಕ್ಷನ್ ತಗೋಬೇಕು ನಾವು ತಗೊಳ್ತೀವಿ.
ದಯವಿಟ್ಟು ನಮಗೆ ನಾಳೆ ಒಳಗೆ
ಸಮಿತಿ ಇದೆ, ಅಲ್ಲಿವರೆಗೆ ಯಾವುದೋ ಅಕ್ರಮ ತೆಗೆಯೋದು ಇನ್ನೊಂದನ್ನು ಮಾಡೋದಕ್ಕೆ ಅವಕಾಶ ಇಲ್ಲ. ಆರ ನಂತರ ಕಾನೂನಾತ್ಮಕವಾಗಿ ನಾವು ಕ್ರಮ ತಗೊಳ್ತೀವಿ.
ನೀವು ದಯವಿಟ್ಟು ತೆರವು ಮಾಡ್ಬೇಕು. ಯಾಕಂದರೆ ನಾವು ಯಾವುದೇ ವಾಟ್ಸಪ್ಪಲ್ಲಿ ಬೈದು ಯಾರಿಗೇನು ಬೈದಿರಲಿಲ್ಲ ನಾವು ಕೆಟ್ಟ ಶಬ್ದದಲ್ಲಿ.
ಓಕೆ ಓಕೆ, ಇರಲಿ ಬಿಡ್ರಿ. ಅದನ್ನು ಆ ಥರ ಏನೇಂದರೆ ಅವರು.